ಆಪಾಳನಭಸ್ಥಲಾಂತಭುವನ ಬ್ರಹ್ಮಾಂಡಮಾವಿಸ್ಫುರತ್ ಜ್ಯೋತಿಸ್ಫಾಟಿಕಲಿಂಗಮೌಳಿ ವಿಲಸತ್ಪೂರ್ಣೇಂದುವಾಂತಾಮೃತೈಃ. ಎಲ್ಲರಿಗೂ ನಮಸ್ಕಾರ. ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಶಿವನ ವಿವಿಧ ಅವತಾರಗಳ ಕತೆಗಳನ್ನು ನಾವು ಕೇಳ್ತಾ ಇದ್ದೇವೆ. ಸನತ್ಕುಮಾರರಿಗೆ ನಂದೀಶ್ವರರು ಶಿವನ ಅವತಾರಗಳ ವರ್ಣನೆಯನ್ನು ಮಾಡುತ್ತಾರೆ. ಶಿವನು ಭೂಮಿಯಲ್ಲಿ ತನ್ನ ಭಕ್ತರ ಇಚ್ಛೆಯನ್ನು ನೆರವೇರಿಸಲು ತಾಳಿದಂತಹ ಹಲವು ಅವತಾರಗಳಲ್ಲಿ ಕೃಷ್ಣ ದರ್ಶನ ನಾಮಕ ಅವತಾರವೂ ಒಂದು. ಆ ಅವತಾರದ ಕಥೆಯನ್ನು ನಂದೀಶ್ವರರು ಸನತ್ಕುಮಾರರಿಗೆ ಈ ರೀತಿಯಾಗಿ ವಿವರಿಸುತ್ತಾ ಹೋಗುತ್ತಾರೆ. ಇಕ್ಷ್ವಾಕು ವಂಶದ ನಭಗರಾಜನು ಶ್ರಾದ್ದದೇವನ ಒಂಬತ್ತನೆಯ ಮಗನು. ಈ ನಭಗನ ಮಗನೇ ನಭಾಗನು. ಅಂಬರೀಷನೆಂಬ ವಿಷ್ಣು ಭಕ್ತನು ನಭಾಗನ ಮಗನು. ಅಂಬರೀಷನ ಅಜ್ಜನಾದ ನಭಗನ ಚರಿತ್ರೆಯು ಈ ರೀತಿಯಾಗಿ ಇದೆ. ಈ ನಭಗನಿಗೆ ಶಿವನಿಂದ ಜ್ಞಾನ ಪ್ರಾಪ್ತಿಯಾಗಿತ್ತು. ವ್ರತಬಂಧು ನಂತರ ನಭಗನು ವಿದ್ಯೆ ಕಲಿಯಲು ಗುರುಕುಲ ಪ್ರವೇಶ ಮಾಡಿದನು. ಆಗ ಇಕ್ಷ್ವಾಕು ಮೊದಲಾದ ಬಂಧುಗಳು ರಾಜ್ಯವನ್ನು ವಿಭಜಿಸಿ ತಮ್ಮ ತಮ್ಮ ಪಾಲಿನ ರಾಜ್ಯವನ್ನು ತೆಗೆದುಕೊಂಡು ನಭಗನ ಪಾಲನ್ನು ತಾವು ಉಪಭೋಗಿಸ ಹತ್ತಿದರು. ಕೆಲ ದಿನಗಳ ನಂತರ ನಭಗನು ವಿದ್ಯಾಸಂಪನ್ನನಾಗಿ ಗುರುಕುಲದಿಂದ ಹಿಂತಿರುಗಿ ರಾಜಧಾನಿಗೆ ಬಂದನು. ಬಂಧುಗಳಿಂದ ತನ್ನ ಪಾಲನ್ನು ಬೇಡಿದನು. ಅದಕ್ಕೆ ಅವರು, ನಿನಗೆ ಬರತಕ್ಕ ಭಾಗವಿದ್ದರೆ ತಂದೆಯನ್ನೇ ಕೇಳಿಕೊಳ್ಳು ಎಂದು ಹೇಳಿ ಅವನಿಗೆ ಪಾಲು ಕೊಡದಾದರು. ನಭಗನು ಹಾಗೇ ಹೋಗಿ ತಂದೆಗೆ ಈ ಬಂಧುಗಳ ಹೇಳಿಕೆಯನ್ನು ತಿಳಿಸಿದನು. ಇದನ್ನು ಕೇಳಿ ತಂದೆ ಶ್ರಾದ್ದದೇವನು ಚಕಿತನಾದನು. ಅವನು ನಭಗನಿಗೆ, ನಿನ್ನ ಬಂಧುಗಳು ಅಸತ್ಯಾದಿಗಳು, ಅವರ ಹೇಳಿಕೆಯನ್ನು ನಂಬಬೇಡ. ಈಗ ನೀನು ವ್ಯಾಕುಲಗೊಳ್ಳದೆ ನಾನು ಹೇಳಿದಂತೆ ಮಾಡು. ಏನೆಂದರೆ, ಈಗ ಅಂಗೀರಸ ಬ್ರಾಹ್ಮಣನು ಯಜ್ಞ ನಡೆಸಿರುವನು. ಅವನಿಗೆ ಪ್ರತಿ ಆರು ದಿನಕ್ಕೆ ಮೋಹ ಉಂಟಾಗುವುದು. ಹೀಗಾಗಿ ಅವನ ಯಜ್ಞ ಮುಗಿಯದಂತಾಗಿದೆ. ನೀನು ವಿದ್ವಾಂಸನಾಗಿರುವಿ. ಆ ಅಂಗೀರಸನ ಬಳಿಗೆ ಹೋಗಿ ಅವನಿಗೆ ಉಪದೇಶ ಮಾಡಿ ವೈಶ್ವ ದೇವನ ಸೂಕ್ತವನ್ನು ಪಠಿಸಿ ಅವನ ಯಜ್ಞ ಪೂರ್ಣವಾಗುವಂತೆ ಮಾಡು. ಹೀಗೆ ಅವನ ಯಜ್ಞ ಪೂರ್ಣವಾದ ಮೇಲೆ ಆ ಅಂಗೀರಸ ಬ್ರಾಹ್ಮಣನು ಸಂತುಷ್ಟನಾಗುವನು. ಅವನು ತನ್ನಲ್ಲಿ ರಕ್ಷಿಸಲ್ಪಟ್ಟ ದ್ರವ್ಯವನ್ನೆಲ್ಲ ನಿನಗೆ ಕೊಡುವನು. ಅದರಿಂದ ನೀನು ಸದಾ ಧನದಿಂದ ತೃಪ್ತನಾಗಿ ಇರುವಿ ಎಂದು ಹೇಳಲು ತಂದೆಯ ವಚನ ಕೇಳಿ ನಭಗನು ಅಂಗೀರಸನ ಯಜ್ಞಕ್ಕೆ ಹೋದನು.
ಅವನು ಹೋಗಿ ಎರಡು ವೈಶ್ವದೇವ ಸೂಕ್ತ ಪಠಿಸಿದನು. ಯಜ್ಞ ಪೂರ್ಣವಾಯಿತು. ಅಂಗೀರಸನು ಯಜ್ಞದ ಅವಶಿಷ್ಟಧನವನ್ನು ನಭಗನಿಗೆ ಅರ್ಪಿಸಿ ತಾನು ಸ್ವರ್ಗಕ್ಕೆ ಹೋದನು. ಆಗ ಶಿವನು ಕೃಷ್ಣದರ್ಶನ ರೂಪದಿಂದ ಪ್ರಕಟನಾಗಿ, ನಭಗನೇ, ಯಜ್ಞದ ಅವಶಿಷ್ಟಧನವು ನನಗೆ ಸಲ್ಲತಕ್ಕದ್ದನ್ನು ನೀನೇಕೆ ಗ್ರಹಿಸಿದೆ? ನಿನ್ನನ್ನು ಇಲ್ಲಿಗೆ ಯಾರು ಕಳುಹಿಸಿದರು? ಇದನ್ನು ನನಗೆ ಸತ್ಯವಾಗಿ ಹೇಳು ಎಂದು ಗದರಿಸಿದನು. ಆಗ ನಭಗನು, ನನಗೆ ಅವಶಿಷ್ಟಧನವನ್ನು ಅಂಗೀರಸನೇ ಸಮರ್ಪಿಸಿದನು, ಆದ್ದರಿಂದ ಇದು ನನ್ನದಾಯಿತು. ಇದರ ಬಗೆಗೆ ನನ್ನನ್ನು ತಡೆಗಟ್ಟುವ ನೀನಾರು ಎಂದು ಸತ್ಯ ನುಡಿದು ನಭಗನಿಗೆ ಪ್ರಸನ್ನನಾದ ಕೃಷ್ಣದರ್ಶನನು, ನಭಗನೇ, ನಮ್ಮಿಬ್ಬರ ವಾದವಿವಾದಕ್ಕೆ ನಿನ್ನ ತಂದೆಯೇ ಪ್ರಮಾಣನು, ಅವನನ್ನು ವಿಚಾರಿಸುವ ನಡೆ ಎಂದು ಹೇಳಲು ನಭಗನು ಕೃಷ್ಣದರ್ಶನನೊಂದಿಗೆ ತನ್ನ ತಂದೆಯ ಬಳಿಗೆ ಹೋದನು. ಅವನನ್ನು ಅವಶಿಷ್ಟ ಭಾಗದ ಕುರಿತು ವಿಚಾರಿಸಿದನು. ಆಗ ಶ್ರಾದ್ದದೇವನು, ಮಗನೇ, ಅವಶಿಷ್ಟ ಭಾಗಕ್ಕೆ ಶಂಕರನೇ ಅರ್ಹನು, ನೀನು ಅವನ ಬಳಿಗೆ ಹೋಗಿ ಕ್ಷಮೆ ಬೇಡು ಎಂದು ಹೇಳಿದನು. ಇಷ್ಟರಲ್ಲಿ ಬ್ರಹ್ಮಾದಿ ದೇವತೆಗಳು ಅಲ್ಲಿಗೆ ಬಂದರು. ಶಿವನನ್ನು ಸ್ತುತಿಸಿದರು. ಶಿವರೂಪ ಕೃಷ್ಣದರ್ಶನನು ನಭಗನನ್ನು ಕುರಿತು, ನಿನ್ನ ತಂದೆ ಹೇಳಿದುದು ಸತ್ಯವು, ನೀನಾದರೂ ಸಾಧುವಿರುವಿ, ಇದರಲ್ಲಿ ಸಂಶಯವಿಲ್ಲ. ನಾನು ನಿನ್ನ ವ್ರತದಿಂದ ಪ್ರಸನ್ನನಾದೆನು. ನಿನಗೆ ದಯೆಯಿಂದ ಸನಾತನ ಬ್ರಹ್ಮಜ್ಞಾನ ಕೊಡುವೆನು. ತೀವ್ರವೇ ಶೀಘ್ರವೇ ಮಹಾಜ್ಞಾನಿಯಾಗುವಿ. ಈ ಎಲ್ಲ ವಸ್ತುಗಳನ್ನು ಗ್ರಹಣ ಮಾಡು, ನಿರ್ವಿಕಾರನಾಗಿ ಸರ್ವ ಸುಖಗಳನ್ನು ಭೋಗಿಸು ಮತ್ತು ನನ್ನ ದಯೆಯಿಂದ ಬ್ರಾಹ್ಮಣನ ಸಂಗಡ ಸದ್ಗತಿಯನ್ನು ಹೊಂದು ಎಂದು ಹೇಳಿ ಶಂಕರನು ದೇವತೆಗಳನ್ನೆಲ್ಲ ನೋಡು ನೋಡುತ್ತಿರಲು ಅಂತರ್ಧಾನ ಹೊಂದಿದನು. ಬ್ರಹ್ಮಾದ್ಯರು ತಮ್ಮ ತಮ್ಮ ಸ್ಥಾನಗಳಿಗೆ ಹೋದರು. ಶ್ರಾದ್ದದೇವನು ತನ್ನ ಸ್ಥಾನಕ್ಕೆ ಹೋದನು. ಹಿಂದಿನಿಂದ ಅನೇಕ ಸುಖಗಳನ್ನು ಭೋಗಿಸಿ ಕೊನೆಗೆ ಶಿವಲೋಕಕ್ಕೆ ಹೋದನು. ಸನತ್ಕುಮಾರರೇ, ನಭಗನ ಆನಂದದಾಯಕ ಶಂಕರನ ಅವತಾರವನ್ನು ಕುರಿತು ನಾನು ನಿಮಗೆ ಹೇಳಿದೆನು. ಈ ಚರಿತ್ರೆಯು ಪಾಪನಾಶಕ, ಭೋಗದಾಯಕ, ಮೋಕ್ಷದಾಯಕ ಹಾಗೂ ಶ್ರವಣ ಪಠಣ ಮಾಡುವವರ ಅಭಿಷ್ಟೆ ಪೂರೈಸುವುದು. ಈ ಚರಿತ್ರೆಯನ್ನು ಸಾಯಂಕಾಲ ಸ್ಮರಣೆ ಮಾಡುವ ಬುದ್ಧಿವಂತನಿಗೆ ಕಾವ್ಯರಚನೆ ಹಾಗೂ ಮಂತ್ರರಚನೆ ಮಾಡುವ ಶಕ್ತಿಯು ಪ್ರಾಪ್ತವಾಗುವುದು ಹಾಗೂ ಮೋಕ್ಷ ಸಾಧಕವಾಗುವುದು ಎಂಬುದಾಗಿ ನಂದೀಶ್ವರನು ತಿಳಿಸುತ್ತಾನೆ. ಆ ಬಳಿಕ ಶಿವನ ಅವಧೂತೇಶ್ವರ ಅವತಾರವನ್ನು ಕುರಿತು ವಿವರಿಸುತ್ತಾನೆ. ಒಂದು ಸಮಯದಲ್ಲಿ ಇಂದ್ರನು ಬೃಹಸ್ಪತಿ ಹಾಗೂ ದೇವತೆಗಳಿಂದ ಕೂಡಿ ಶಿವನ ದರ್ಶನಕ್ಕೆಂದು ಕೈಲಾಸ ಪರ್ವತಕ್ಕೆ ಹೋದನು. ಇಂದ್ರನು ಬಂದುದನ್ನು ನೋಡಿ ಶಿವನು ಅವನನ್ನು ಪರೀಕ್ಷಿಸ ಹತ್ತಿದನು. ಆಗ ಶಂಕರನು ಭಯಂಕರ ಅವಧೂತ ರೂಪವನ್ನು ಧಾರಣ ಮಾಡಿದನು ಹಾಗೂ ಇಂದ್ರನ ಎದುರು ಹೋಗಿ ಮಾರ್ಗವನ್ನು ತಡೆಗಟ್ಟಿ ಪ್ರಜ್ವಲಿತ ಅಗ್ನಿಯಂತೆ ದೈದೀಪ್ಯಮಾನನಾಗಿ ಉನ್ನತವಾಗಿ ನಿಂತುಕೊಂಡನು. ಇಂದ್ರನು ಬೃಹಸ್ಪತಿಯು ತಮ್ಮನ್ನು ಅಡ್ಡಗಟ್ಟಿದ ಅದ್ಭುತ ಪುರುಷನನ್ನು ನೋಡಿದರು. ಆಗ ಮದೋನ್ಮತ್ತ ಇಂದ್ರನು ಅವನನ್ನು ಶಂಕರನೆಂದು ತಿಳಿಯದೆ ಆ ಪುರುಷನನ್ನು ಕುರಿತು, ನೀನಾರು? ದಿಗಂಬರನೋ ಅವಧೂತ ಸ್ವರೂಪನು ಆಗಿರುವ ನೀನು ಎಲ್ಲಿ ಎಲ್ಲಿಂದ ಬಂದಿ? ನಿನ್ನ ಹೆಸರೇನು? ನನಗೆ ಸತ್ಯಸಂಗತಿಯನ್ನು ಹೇಳು ಎಂದನು. ಮತ್ತು ಇಂದ್ರನು, ಶಂಕರನು ತನ್ನ ಸ್ಥಾನದಲ್ಲಿ ಇರುವನೋ ಮತ್ತೆ ಎಲ್ಲಿಯಾದರೂ ಹೋಗಿರುವನು? ನಾನು ಅವನ ದರ್ಶನಕ್ಕೆಂದು ಬೃಹಸ್ಪತಿ ಹಾಗೂ ದೇವತೆಗಳನ್ನು ಕೂಡಿಕೊಂಡು ಬಂದಿರುವೆನು ಎಂದು ನುಡಿಯುವುದನ್ನು ಕೇಳಿ ಗರ್ವಭಂಗಿಸುವ ಶಂಕರನು ಅವನಿಗೆ ಏನೆಂದು ಉತ್ತರ ಕೊಡಲಿಲ್ಲ. ಇಂದ್ರನು ಮತ್ತೆ ಕೇಳಿದನು. ಶಂಕರನು ಮೌನವಾಗಿಯೇ ಇದ್ದನು. ಮೂರನೆಯ ಬಾರಿ ಇಂದ್ರನು ಮತ್ತೆ ಕೇಳಿದನು. ಶಿವನು ಮತ್ತೂ ಸುಮ್ಮನೆ ನಿಂತನು. ಹೀಗೆ ಇಂದ್ರನು ಮೇಲಿಂದ ಮೇಲೆ ಕೇಳಿದರೂ ದಿಗಂಬರ ಸ್ವರೂಪಿನ ಶಂಕರನು ಏನೂ ಮರು ಮಾತಾಡಲಿಲ್ಲ. ಆದರೆ ಶಿವನು ಮೌನತ್ವ ತಾಳಿದ ಉದ್ದೇಶವು ಕೇವಲ ಇಂದ್ರನ ಅಭಿಮಾನ ದೂರ ಮಾಡುವುದಕ್ಕಾಗಿಯೇ ಇದ್ದಿತು. ಬಳಿಕ ಇಂದ್ರನು ಕುಪಿತನಾಗಿ, ಎಲೈ ಮೂರ್ಖನೇ, ನೀನೇಕೆ ಉತ್ತರ ಕೊಡುವುದಿಲ್ಲ? ಈ ಕಾರಣದಿಂದ ನಾನು ನನ್ನ ವಜ್ರದಿಂದ ಈಗಲೇ ನಿನ್ನ ವಧೆ ಮಾಡುವೆನು. ನಿನ್ನ ಬೆಂಗಾವಲಿಗೆ ಅದಾವನು ಬರುವನು ನೋಡುವೆನು. ಈ ಪ್ರಕಾರ ಇಂದ್ರನು ಮಾತನಾಡುತ್ತಾ ಆ ದಿಗಂಬರ ಪುರುಷನನ್ನು ಹೊಡೆಯುವುದಕ್ಕಾಗಿ ತನ್ನ ವಜ್ರಾಯುಧವನ್ನು ಅವನ ಮೇಲೆ ಎತ್ತಿದನು. ಆ ಶಿವನು ಅವನನ್ನು ನೋಡಲು ಅವನು ಎತ್ತಿದ ವಜ್ರಾಯುಧವು ಸ್ತಂಭಿತವಾಗಿ ಹಾಗೆಯೇ ಅವನ ಕೈ ಸಹಿತ ಮೇಲೆಯೇ ನಿಂತುಬಿಟ್ಟಿತು. ಹೀಗೆ ಇಂದ್ರನ ಭುಜವು ಚಲನದಿಂದ ನಿಂತು ಹೋಗಲು ಇಂದ್ರನು ಬಹಳ ಕ್ರೋಧ ತಾಳಿದನು. ಒಳಹೊರಗು ಕುದಿಯ ಹತ್ತಿದನು. ಅಷ್ಟರಲ್ಲಿ ಬೃಹಸ್ಪತಿಯು, ಇಂದ್ರನೇ, ಈ ತೇಜಸ್ವಿ ಪುರುಷನು ಶಿವನಲ್ಲದೆ ಅನ್ಯರಲ್ಲ, ಇದು ನಿಶ್ಚಯವು ಎಂದು ಹೇಳಿ ತಾನು ಶಿವನಿಗೆ ನಮಸ್ಕರಿಸಿದನು. ಶಿವನು ಪ್ರಸನ್ನನಾದನು. ಬೃಹಸ್ಪತಿಯು ಇಂದ್ರನಿಗೆ ಜೀವದಾನ ಕೊಡಿಸುವಂತೆ ಅವನನ್ನು ಕೇಳಿಕೊಂಡು ಕೇಳಿಕೊಂಡನು. ಅವನಿಗೆ ಜೀವ ಎಂಬ ಹೆಸರು ಪ್ರಾಪ್ತವಾಯಿತು. ಶಿವನು ತನ್ನ ಕ್ರೋಧವನ್ನು ಕಿತ್ತು ಲವಣ ಸಮುದ್ರದಲ್ಲಿ ಚೆಲ್ಲಿದನು. ಆ ಸಾಗರದಿಂದ ಆಗಲೇ ಒಬ್ಬ ಬಾಲಕನು ಉತ್ಪನ್ನನಾದನು. ಆ ಬಾಲಕನಿಗೆ ಜಲಂಧರ ಎಂಬ ಹೆಸರು ರೂಢವಾಯಿತು. ಅವನು ಸಿಂಧುಪುತ್ರನೆಂದು ತಿಳಿಯಲ್ ಹತ್ತಿದನು. ಹಿಂದಿನಿಂದ ಜಲಂಧರನು ಶಂಕರನಿಂದ ಹತನಾದನು. ದೇವತೆಗಳೆಲ್ಲ ಸುಖಿಗಳಾದರು. ಶಿವನು ಅಂತರ್ಧಾನ ಹೊಂದಿದನು. ಅದರಂತೆ ಇಂದ್ರ ಬೃಹಸ್ಪತಿಯರು ತಮ್ಮ ಸ್ಥಾನಕ್ಕೆ ಹಿಂತಿರುಗಿದರು. ಶಿವನ ಈ ಅವಧೂತೇಶ್ವರ ಇತಿಹಾಸವು ಮೋಕ್ಷದಾಯಕವಾಗಿದೆ ಎಂಬುದಾಗಿ ನಂದೀಶ್ವರನು ಸನತ್ಕುಮಾರ ಮಹರ್ಷಿಗಳಿಗೆ ತಿಳಿಸುತ್ತಾನೆ. ಆ ಬಳಿಕ ಶಿವನ ಭಿಕ್ಷುವರಿಯ ಅವತಾರವನ್ನು ಕುರಿತಾಗಿ ಈ ರೀತಿಯಾಗಿ ನಂದೀಶ್ವರನು ಹೇಳಲಾರಂಭಿಸುತ್ತಾನೆ.
ವಿದರ್ಭ ನಗರದಲ್ಲಿ ಸತ್ಯರಥ ರಾಜನು ಆಳಹತ್ತಿದ್ದನು. ಅವನು ಶಿವಧರ್ಮವನ್ನು ಧಾರಣೆ ಮಾಡಿದ್ದನು. ಒಂದು ಸಾರಿ ಶತ್ರುಗಳು ಅವನ ನಗರ ಮುತ್ತಿ ಯುದ್ಧ ಮಾಡಿದರು. ಸತ್ಯರಥನನ್ನು ಸೋಲಿಸಿ ಅವನ ಮೊಣಕಾಲು ಕಡಿದರು. ಅವನ ಪಟ್ಟದರಸಿ ಬಸುರಿಯಾಗಿದ್ದಳು. ಆಕೆ ವೈರಿಗಳಿಂದ ಪಾರಾಗಿ ನಗರದಿಂದ ಹೊರ ಹೊರಟಳು. ಪೂರ್ವ ದಿಕ್ಕಿಗೆ ದೂರವಿರುವ ಒಂದು ಆಲದ ಮರದ ಕೆಳಗೆ ಆಶ್ರಮದಲ್ಲಿ ಇರಹತ್ತಿದಳು. ಅಲ್ಲಿಯೇ ಗಂಡು ಮಗುವನ್ನು ಹೆತ್ತಳು. ಒಂದು ದಿನ ಆ ಮಗುವನ್ನು ಬಿಟ್ಟು ಆಕೆ ಸಮೀಪದ ಸರೋವರಕ್ಕೆ ನೀರು ಕುಡಿಯುವುದಕ್ಕಾಗಿ ಹೋದಳು. ಆ ಸರೋವರದಲ್ಲಿಯ ಮೊಸಳೆಯು ಆಕೆಯನ್ನು ನೀರಿನಲ್ಲಿ ಎಳೆದೊಯ್ದಿತು. ಆಕೆಯ ಮಗು ಬಾಲಕನು ಹಸಿವೆ ನೀರಡಿಕೆಯಿಂದ ಒಂದೇ ಸವನೆ ಅಳಹತ್ತಿದನು. ಆಗ ಶಿವನ ಪ್ರೇರಣೆಯಿಂದ ಅಲ್ಲಿಗೆ ಬ್ರಾಹ್ಮಣ ಭಿಕ್ಷುಕಿಯೊಬ್ಬಳು ಒಬ್ಬಳು ಬಂದಳು. ಆ ವಿಧವೆಯು ಚಕಿತ ದೃಷ್ಟಿಯಿಂದ ಆ ಕೂಸನ್ನು ನೋಡಿದಳು. ಇನ್ನು ಅದರ ಹೊಕ್ಕುಳ ಹುರಿ ಸಹ ಬಿಚ್ಚಿರಲಿಲ್ಲ. ಅವಳು ಆ ತೇಜಸ್ವಿ ಬಾಲಕನನ್ನು ತೆಗೆದುಕೊಂಡು ಸಂರಕ್ಷಿಸುವ ಇಚ್ಛೆಯನ್ನು ತಾಳಿದಳು. ಆದರೆ ಅನ್ಯರ ಶಿಶುವನ್ನು ತಾನು ಸ್ವೀಕರಿಸುವ ಅಧಿಕಾರ ಸಂಶಯದಿಂದ ಅವಳು ಹಿಂದೆ ಮುಂದೆ ನೋಡ ಹತ್ತಿದಳು. ಆ ಮಗುವು ಯಾರದೆಂದು ಕೇಳುವುದಕ್ಕೆ ಅವಳಿಗೆ ಯಾರೂ ಅಲ್ಲಿ ಇದ್ದಿರಲಿಲ್ಲ. ಅಲ್ಲಿಯೇ ಕುಳಿತು ವಿಚಾರ ಮಾಡ ಹತ್ತಿದಳು. ಇದನ್ನರಿತು ಶಿವನು ಅಲ್ಲಿಗೆ ಭಿಕ್ಷುಕನ ವೇಷದಿಂದ ಬಂದನು. ಅವನು ಆ ವಿಧವೆಯನ್ನು ಕುರಿತು ವಿಚಾರಿಸಿದನು. ಆಕೆಯ ಇಚ್ಛೆ ಸಂಶಯಗಳನ್ನರಿತನು. ಹಾಗೂ ನೀನು ಈ ಬಾಲಕನನ್ನು ತೆಗೆದುಕೊಂಡು ಹೋಗಿ ಏನೆಂದು ಸಂದೇಹವಿಲ್ಲದೆ ಸಂರಕ್ಷಿಸು ಎಂದು ಹೇಳಿದನು. ಆಗ ಅವಳು ಭಿಕ್ಷುಕನ ಮಾತಿಗೆ ಒಪ್ಪಿದಳು. ಆದರೂ ಅವಳು, ಭಿಕ್ಷುವರ್ಯನೇ, ಆಕಸ್ಮಿಕವಾಗಿ ಆಗಮಿಸಿದ ನೀವು ಯಾರು? ಈ ಬಾಲಕನು ಯಾರ ಮಗ? ನೀವು ಎಲ್ಲಿಂದ ಬಂದಿರಿ? ನೀವು ಸಾಕ್ಷಾತ್ ಶಂಕರನೇ ಇರಬಹುದೆಂದು ನನ್ನ ಮಾತಿಗೆ ಗೋಚರವಾಗ ಹತ್ತಿದೆ. ಈ ಬಾಲಕನು ಮೊದಲೇ ನಿಮ್ಮ ಭಕ್ತನಾಗಿರಬಹುದು. ಯಾವ ದೋಷದಿಂದ ಬಾಲಕನು ಈ ಸ್ಥಿತಿಗೆ ಒಳಗಾಗಿರಬಹುದು? ನಾನು ಶಿವನೇ ಆಗಿರುವ ನಿಮ್ಮ ದಯೆ ಪ್ರೇರಣೆಯಿಂದ ಇಲ್ಲಿಗೆ ಬಂದಿರುವೆನು. ನಿಮ್ಮ ಆಜ್ಞೆಯಂತೆ ನಾನು ಈ ಬಾಲಕನನ್ನು ತೆಗೆದುಕೊಂಡು ಹೋಗಿ ಸಲಹುವೆನು ಎಂದಳು. ಆಗ ಶಿವನು, ಪುಣ್ಯಾತ್ಮಳೆ, ಈ ಬಾಲಕನು ಶಿವಭಕ್ತ ವಿದರ್ಭರಾಜ ಸತ್ಯರಥನ ಮಗನು. ಶತ್ರು ಸಾಲ್ವರಾಜನು ಸತ್ಯರಥನನ್ನು ಕೊಂದನು. ಆಗ ಸತ್ಯರಥನ ಪತ್ನಿ ಅಂದರೆ ಈ ಬಾಲಕನ ತಾಯಿ ಗರ್ಭಿಣಿ ಇದ್ದಳು. ಆಕೆ ವೈರಿಗಳಿಂದ ಪಾರಾಗಿ ಈ ವನಕ್ಕೆ ಬಂದಳು. ಇಲ್ಲಿಯೇ ಇವನನ್ನು ಹೆತ್ತಳು. ಈಗ ಅವಳು ನೀರು ಕುಡಿಯಲಿಕ್ಕೆ ಈ ಸರೋವರಕ್ಕೆ ಹೋದಳು. ಒಂದು ಮೊಸಳೆಯು ಬಂದು ಆಕೆಯ ಕಾಲನ್ನು ಹಿಡಿದು ನೀರಿನಲ್ಲಿ ಎಳೆದೊಯ್ದಿತು ಎನ್ನಲು ಆ ವಿಧವೆಯು, ನಕ್ರವು ಅದೇಕೆ ಆಕೆಯನ್ನು ಎಳೆದೊಯ್ದಿತು ಎಂದು ಕೇಳಲು ಭಿಕ್ಷುವರ್ಯ ಶಿವನು, ಈ ಬಾಲಕನು ಹಿಂದಿನ ಜನ್ಮದಲ್ಲಿ ಸತ್ಯರಥನ ತಂದೆ ಪಾಂಡು ಎಂಬ ಹೆಸರಿನವನಾಗಿದ್ದನು. ಅವನು ಶಿವಭಕ್ತನು. ಶಿವಪೂಜೆಗೆ ಕುಳಿತಾಗ ವೈರಿಗಳು ಬಂದರು. ಪಾಂಡುರಾಜನು ಶಿವಪೂಜೆಯನ್ನು ಪೂರ್ಣಗೊಳಿಸದೆ ಹೋಗಿ ವೈರಿಗಳನ್ನು ಕೊಂದು ಹಿಂತಿರುಗಿ ಬಂದನು. ನಂತರ ರಾತ್ರಿ ಪೂಜೆ ಮಾಡಿ ಶಿವಪ್ರಸಾದ ತೆಗೆದುಕೊಳ್ಳಲಿಲ್ಲ. ಮುಂದೆ ಆ ಪಾಂಡುರಾಜನು ಮೃತನಾಗಿ ಮಗ ಸತ್ಯರಥ ಸತ್ಯರಥನ ಮಗನಾಗಿ ಹುಟ್ಟಿದನು. ಆ ಪಾಂಡುರಾಜನೇ ಈಗ ರಾಜೈಶ್ವರ್ಯ ರಹಿತನಾದ ಈ ಬಾಲಕ ರೂಪದಿಂದ ತೋರುವನು. ಇದು ಶಿವಪೂಜೆ ಪೂರ್ಣ ಮಾಡದ ಹಾಗೂ ಪ್ರಸಾದ ಸ್ವೀಕರಣೆ ಮಾಡದ ಫಲವು. ಇನ್ನು ಈ ಬಾಲಕನ ತಾಯಿಯು ಹಿಂದಿನ ಜನ್ಮದಲ್ಲಿ ತನ್ನ ಮೊಮ್ಮಗಳನ್ನು ಮೊಮ್ಮಗನನ್ನು ಕ ಗೋಳಾಡಿಸಿಕೊಂಡ ಪಾಪದಿಂದ ಆಕೆಯನ್ನು ಮೊಸಳೆಯು ಎಳೆದೊಯ್ದಿತು ಎಂದು ಹೇಳಿ ಆ ಭಿಕ್ಷುವರ್ಯನು ಭಿಕ್ಷುಕಿಗೆ ತನ್ನ ನಿಜರೂಪ ತೋರಿಸಿ ಅಂತರ್ಧಾನನಾದನು. ಆ ವಿಧವೆಗೆ ಆಗ ವಿಶ್ವಾಸ ಹುಟ್ಟಿ ಆ ಬಾಲಕನನ್ನು ತೆಗೆದುಕೊಂಡು ತನ್ನ ಏಕಚಕ್ರ ನಗರಕ್ಕೆ ಹೋದಳು. ತನ್ನ ಬಾಲಕನ ಜೊತೆಗೆ ಅಲ್ಲಿಯ ರಾಜನ ಮಗನನ್ನು ಸಂರಕ್ಷಿಸ ಹತ್ತಿದಳು. ಮುಂದೆ ಅವಳು ತನ್ನಿಂದ ಜತನವಾದ ಆ ಇಬ್ಬರು ಬಾಲಕರ ಸಂಸ್ಕಾರ ಮಾಡಿದಳು. ಬಳಿಕ ಆ ಇಬ್ಬರು ಹುಡುಗರು ಶಾಂಡಿಲ್ಯ ಮುನಿಯ ಆಶ್ರಮಕ್ಕೆ ಹೋಗಿ ಶಿವಪೂಜೆ ಮಾಡುತ್ತಾ ಒಂದು ವರ್ಷ ಇದ್ದರು. ಬಳಿಕ ರಾಜಪುತ್ರನು ವನಕ್ಕೆ ಹೋದನು. ಅಲ್ಲಿ ಗಂಧರ್ವ ಕನ್ಯೆಯೊಡನೆ ವಿವಾಹ ಮಾಡಿಕೊಂಡನು ಹಾಗೂ ಏನೊಂದು ಕಂಟಕವಿಲ್ಲದೆ ರಾಜ್ಯವಾಳ ಹತ್ತಿದನು. ಅವನಿಗೆ ಶಿವಕೃಪೆಯಿಂದ ಎಲ್ಲ ಸುಖಗಳು ಪ್ರಾಪ್ತವಾದವು ಎಂಬುದಾಗಿ ನಂದೀಶ್ವರನು ಶಿವನ ಮಹಿಮೆಯನ್ನು ವಿವರಿಸುತ್ತಾನೆ. ಮತ್ತೆ ಮುಂದುವರಿಯುತ್ತಾ ನಂದೀಶ್ವರರು ಸನತ್ಕುಮಾರನನ್ನು ಕುರಿತು, ಇನ್ನು ಪರಮಾತ್ಮನಾದ ಶಿವನ ಇನ್ನೊಂದು ಅವತಾರದ ಕಥೆಯನ್ನು ಶ್ರವಣ ಮಾಡಿರಿ. ವ್ಯಾಘ್ರಪಾದನ ಮಗನು ಉಪಮನ್ಯುವು. ಈ ಉಪಮನ್ಯುವು ಬಾಲ್ಯದಲ್ಲಿ ತಾಯಿಯೊಡನೆ ತನ್ನ ಸೋದರ ಮಾವನ ಮನೆಯಲ್ಲಿ ಇದ್ದನು. ದೈವವಶದಿಂದ ದರಿದ್ರನಾಗಿದ್ದನು. ಮನೆಯಲ್ಲಿ ಅವನಿಗೆ ದಿನಾಲು ಸ್ವಲ್ಪ ಹಾಲು ಕುಡಿಯಲಿಕ್ಕೆ ಸಿಗುತ್ತಿದ್ದವು. ಆದ್ದರಿಂದಲೇ ಮುಂದೆ ಅವನಿಗೆ ಆ ಚಟವೇ ಬಿದ್ದಿತು. ಪುನಃ ಅವನು ನನಗೆ ಕುಡಿಯುವುದಕ್ಕೆ ಹಾಲು ಕೊಡು ಎಂದು ತಾಯಿಯನ್ನು ಪೀಡಿಸ ಹತ್ತಿದನು. ಆದರೆ ಅವಳಿಗೆ ಎಲ್ಲಿ ದೊರೆಯಬೇಕು? ಅದಕ್ಕೊಂದು ಉಪಾಯ ಯೋಚಿಸಿದಳು. ಹಿಟ್ಟನ್ನು ನೀರಿನಲ್ಲಿ ಮಿಶ್ರ ಮಾಡಿ ಅದನ್ನೇ ಹಾಲು ಎಂದು ಮಗನಿಗೆ ಕೊಡ ಹತ್ತಿದಳು. ಕೆಲವು ದಿನಗಳ ನಂತರ ಉಪಮನ್ಯುವು ಆ ಕೃತ್ರಿಮ ಹಾಲನ್ನು ನೋಡಿ, ಅವ್ವ, ಇದು ಹಾಲು ಅಲ್ಲ ಎಂದು ಅಳ ಹತ್ತಿದನು. ತಾಯಿಗೆ ಕಸಿವಿಸಿಯಾಯಿತು. ಅವಳು ಮಗನಿಗೆ, ವನವಾಸಿಯಾದ ನಮಗೆ ಹಾಲು ಎಲ್ಲಿಂದ ದೊರೆಯಬೇಕು? ಶಿವನ ದಯೆ ಆದವರಿಗೆ ಮಾತ್ರ ಹಾಲು ಸಿಗಲು ಸಾಧ್ಯ. ನನ್ನ ಪ್ರಾಕ್ತನ ಕರ್ಮದಿಂದ ಈಗ ನಾವು ಏನನ್ನು ಕಾಣೆವು ಎನ್ನಲು ಉಪಮನ್ಯುವು, ದುಃಖ ಪಡಬೇಡ, ನಾನು ಆ ಶಿವನ ದಯೆಯನ್ನು ದೊರಕಿಸುವೆನು ಎಂದು ಹೇಳಿ ಮನೆಯಿಂದ ಹೊರಟನು.
ತಪಸ್ಸಿಗೆಂದು ವನಕ್ಕೆ ಹೋದನು. ಪಂಚಾಕ್ಷರ ಮಂತ್ರವನ್ನು ಪ್ರಣವ ಸಹಿತ ಜಪ ಮಾಡುತ್ತಾ ನಡೆದನು. ಅವನ ತಪದಿಂದ ಚರಾಚರ ರೋ ಲೋಕಗಳು ಪ್ರದೀಪ್ತಗೊಂಡವು. ಆಗ ಶಿವಪಾರ್ವತಿಯರು ಇಂದ್ರ ಶಚಿಯರ ರೂಪ ಧರಿಸಿ ಆ ಬಾಲಕನ ಹತ್ತಿರ ಬಂದರು. ಬಾಲಕನು ಅವನಲ್ಲಿ ಶಿವಭಕ್ತಿಯನ್ನು <coughs> ಬೇಡಿಕೊಂಡನು. ಆಗ ಶಿವನು, ನಾನು ಇಂದ್ರನು, ದೇವತೆಗಳ ಅಧಿಪತಿಯು, ಇದು ನಿನಗೆ ಗೊತ್ತಿಲ್ಲವೇ? ಆ ರುದ್ರನನ್ನು ಬಿಟ್ಟು ನನ್ನನ್ನು ಪೂಜಿಸು. ನೀನು ಆ ನಿರ್ಗುಣ ರುದ್ರನನ್ನು ಆರಾಧಿಸಿದರೆ ಅವನು ನಿನ್ನನ್ನು ತನ್ನ ಪಿಶಾಚಿಗಣದಲ್ಲಿ ಸೇರಿಸಿಕೊಳ್ಳುವನು ಎಂದೆನ್ನಲು ಉಪಮನ್ಯುವು, ಶಚಿಪತಿಯೇ, ಶಿವನು ಪಿಶಾಚಿಯೇ? ಅವನಿಂದಲೇ ಬ್ರಹ್ಮ ವಿಷ್ಣು ಇವರು ಉತ್ಪನ್ನರಾದರಲ್ಲವೇ? ಪ್ರಕೃತಿಯಿಂದ ಪರನಾದ ಆ ರುದ್ರನನ್ನು ನೀನು ಅರಿತಿಲ್ಲವೆಂದಾಯಿತು. ಇಂದ್ರದೇವನೇ, ನೀನು ಹೋಗು, ನಾನು ನನ್ನ ಶಂಕರನಿಂದಲೇ ವರ ತೆಗೆದುಕೊಳ್ಳುವೆನು. ಶಂಕರನ ಹೊರತು ಅನ್ಯ ತತ್ವವಿಲ್ಲೆಂಬುದನ್ನು ನಾನು ಬಲ್ಲೆನು. ನೀನು ಬ್ರಹ್ಮ ವಿಷ್ಣು ಇವರಾರಿಂದಲೂ ನಾನು ವರ ಬೇಡುವುದಿಲ್ಲ. ಒಂದು ವೇಳೆ ಒತ್ತಾಯಪಡಿಸಿದರೂ ನಾನು ಸ್ವೀಕರಿಸುವುದಿಲ್ಲ. ಶಿವನಿಂದೆಯು ಪಾಪವೆಂದು ನಾನು ತಿಳಿಯುವೆನು. ಈಗ ನನಗೆ ಹಾಲಿನ ಇಚ್ಛೆ ಇದೆ. ಇದು ಪೂರ್ಣವಾಗದಿದ್ದರೂ ಅಡ್ಡಿಯಿಲ್ಲ. ನಾನು ಮಾತ್ರ ಶಿವನಿಂದೆ ಕೇಳಲಾರೆನು. ನೀನು ಇದನ್ನು ಮೀರಿ ವರ್ತಿಸುತ್ತಿರುವೆ. ಇದನ್ನು ನಾನು ಸಹಿಸೆನು. ಈಗಲೇ ನಿನ್ನನ್ನು ಶಿವನ ಅಸ್ತ್ರದಿಂದ ಹೊಡೆಯುವೆನು ಎಂದು ಉಪಮನ್ಯುವು ಸಿಟ್ಟಿನಿಂದ ಇಂದ್ರನ ಮೇಲೇರಿ ಹೋದನು. ಇಂದ್ರನ ಮೇಲೆ ಅಘೋರ ಮಂತ್ರದಿಂದ ಅಭಿಮಂತ್ರಿಸಿ ಭಸ್ಮದಲ್ಲಿ ಅಗ್ನಿ ಸ್ಥಾಪಿಸಿ ಅಸ್ತ್ರದೋಪಾದಿಯಲ್ಲಿ ತೂರಿದನು. ಆದರೆ ಅವನು ಇಂದ್ರನಾಗಿರಲಿಲ್ಲ, ಸಾಕ್ಷಾತ್ ಶಿವನೇ ಆಗಿದ್ದನು. ಕೂಡಲೇ ಶಿವನು ಆ ಬ್ರಾಹ್ಮಣನೆದುರು ಪ್ರಕಟನಾಗಿ ಅವನ ಮುಂದೆ ಸಾವಿರಾರು ಕ್ಷೀರ ಸಮುದ್ರಗಳನ್ನು ಅದರಂತೆ ಭಕ್ಷ್ಯ ಭೋಜ್ಯ ಮೊದಲಾದ ಪದಾರ್ಥಗಳನ್ನು ಪ್ರದರ್ಶಿಸಿದನು ಹಾಗೂ ತನ್ನ ಸಗುಣ ಸ್ವರೂಪದಿಂದ ಅವನ ಮುಂದೆ ಶೋಭಿಸಿದನು. ಆಗ ಉಪಮನ್ಯುವು ಶಿವನಿಗೆ ಸಾಷ್ಟಾಂಗವಾಗಿ ನಮಸ್ಕರಿಸಿದನು. ಶಿವನು ಅವನನ್ನು ತನ್ನೆಡೆಗೆ ಕರೆದು ಪ್ರೀತಿಯನ್ನು ವ್ಯಕ್ತಪಡಿಸಿದನು ಹಾಗೂ ಅವನನ್ನು ಪಾರ್ವತಿಯ ಕೈಗೆ ಕೊಟ್ಟನು. ಆಕೆ ಆ ಉಪಮನ್ಯುವನ್ನು ಅಕ್ಷಯ ಕುಮಾರನನ್ನಾಗಿ ಮಾಡಿದಳು. ಶಿವನು ಅವನಿಗೆ ಕ್ಷೀರಸಾಗರದಂಥ ಒಂದು ಅನಶ್ವರ ಸಾಗರ ನೀಡಿದನು. ಶಿವ ಪಾರ್ವತಿಯರು ಆ ಉಪಮನ್ಯು ಬಾಲಕನಿಗೆ ಅಕ್ಷಯ ವರ ಕರುಣಿಸಿದರು. ನಂತರ ಅಂತರ್ಧಾನನಾದರು. ಆ ಬಳಿಕ ಉಪಮನ್ಯು ತನ್ನ ತಾಯಿಯ ಬಳಿಗೆ ಹೋದನು. ಎಲ್ಲ ವರ್ತಮಾನಗಳನ್ನು ತಿಳಿಸಿದನು. ಆಕೆಗೆ ಬಲು ಹರ್ಷ, ಬಹಳ ಸಂತೋಷ. ಈಗ ಉಪಮನ್ಯುವು ಎಲ್ಲರಿಗೂ ಪೂಜ್ಯ ಹಾಗೂ ಸುಖಭಾಗಿಯಾದನು. ನಂದೀಶ್ವರರು, ಸನತ್ಕುಮಾರರೇ, ಈ ಸುರೇಶ್ವರ ನಾಮಕ ಶಿವನ ಅವತಾರವನ್ನು ನಾನು ನಿಮಗೆ ಶ್ರವಣ ಮಾಡಿದೆನು. ಈ ಕಥೆಯು ಶಿವಗತಿದಾಯಕವಾಗಿರುವುದು ಎಂಬುದಾಗಿ ಶಿವನ ಮಹಿಮೆಯನ್ನು ತಿಳಿಸುತ್ತಾರೆ. ನಮಸ್ಕಾರ. ಇನ್ನಷ್ಟು ಶಿವನ ಅವತಾರದ ಕಥೆಗಳೊಂದಿಗೆ ಮತ್ತೆ ಸಿಗೋಣ.